ಬಿರು ಬೇಸಿಗೆ ಶುರುವಾಯಿತು, ನೀರಿಗಾಗಿ ಹಾಹಾಕಾರ. ಕುಡಿಯುವ ನೀರಿಗಾಗಿ ನಗರಸಭೆ ಸದಸ್ಯರ ಪ್ರತಿಭಟನೆ. NELMANGALA ನಗರಸಭೆ ಕಚೇರಿ ಎದುರು ಸದಸ್ಯರು ಜನರ ಧರಣಿ. ಬೇಸಿಗೆ ಹೆಚ್ಚಾದ ಹಿನ್ನೆಲೆ ನಗರಸಭೆ ವ್ಯಾಪ್ತಿಯಲ್ಲಿ ನೀರಿಗೆ ಹಾಹಾಕಾರ. ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಸದಸ್ಯರು. ನೆಲದ ಮೇಲೆ ಕುಳಿತು ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಕುಡಿಯೋ ನೀರಿಲ್ಲದೆ ಸಾರ್ವಜನಿಕರ ಪರದಾಟ. ಇನ್ನು ಸದಸ್ಯರು ಪ್ರತಿಭಟನೆ ನಡೆಸ್ತಾ ಇದ್ರು ಕೂಡ ಕಣ್ಮುಚ್ಚಿ ಕುಳಿತ ಕಮಿಷನರ್. ನಗರಸಭೆ ಕಮಿಷನರ್ ವಿರುದ್ಧ ಸದಸ್ಯರು ಕೆಂಡಮಂಡಲವಾಗಿದ್ದಾರೆ.
ಈಗ ಅವ್ರ ತಾವೇ ಜಗಳ ಮಾಡ್ಬೇಕು ಎಲ್ಲಾರು ಹೋಗಿ. ಅವ್ನ್ ತಿಪ್ಪೇಸಿ ಮೇಲೆ ಹೇಳ್ತಾರಲ್ಲ, ನೀರಿಲ್ಲಿದ್ದ ಅವನು ಎಲ್ಲಿಂದ ಬಿಡ್ತಾನೆ? ಅವನೇ ಅವನ್ಗೆ ಬಾಯಿಗೆ ಬಂದಂಗೆ ಶಾಪ ಹಾಕೊಳ್ಳೋದು ಮಾಡೋದು ಅಲ್ಕ ಕೆಲಸ ಇವ್ರು.
ಬಿಡು, ಅಷ್ಟೇ ಹೇಳ್ತಾ ಇರೋದು ತಿಳ್ಕೊ. ಅಲ್ಲಿ ಬೆಂಗಳೂರು
ಇವತ್ತು ಏನಾರ ನೀರ್ ಬಿಡದೆ ಇದ್ರೆ WATER ಬಿಲ್ ಯಾರು ಕಟ್ಸಲ್ಲ. ನಮ್ಮ ವಾರ್ಡಲ್ಲಿ ಎಲ್ರಿಗೂ ಅನೌನ್ಸ್ ಮಾಡ್ಬಿಡ್ತೀವಿ. ಕಂದಾಯನ ಕಟ್ಟಲ್ಲ. ಅಲ್ಲ ಸರ್, ಯಾರು ಒಂದ್ ರೂಪಾಯಿ ನೀವು ಬಡ್ಡಿ ಎಲ್ಲ ಚಕ್ರ ಬಡ್ಡಿ ಹಾಕಿದ್ರು ಯಾರು ಒಂದ್ ರೂಪಾಯಿ ಕಟ್ಸಲ್ಲ. ಖಂಡಿತ ಇದಂತೂ ಕಡ ಖಂಡಿತ.
ಚೆನ್ನಾಗಿದ್ರೆ ಸಾಕು.
ಯಾರಾದ್ರೂ ಜವಾಬ್ದಾರಿ ತಗೊಂತವ್ರ? ಯಾರು ತಗೊಂತ ಇಲ್ಲ.
ಅವ್ರಿಗೇನ್ ಮನ್ಸ ಮನುಷ್ಯ ಆಯ್ತು ಅವ್ರಿಗೆ.
ಏನೋ ಅಲ್ಲ, ಬಿಸಿಲು ಬರುತ್ತೆ ಎದ್ದೋಗ್ತಾರೆ ಅನ್ಕೊಂಡಿದ್ದಾರೆ. ಬಿಸಿಲಲ್ಲ, ಬಿಸಿಲು ಮಳೆ ಬಂದ್ರೆ ಎದ್ದೋಗಲ್ಲ. ಇವತ್ತು ನಮ್ಮ ಮನೆಗಳಲ್ಲಿ ನೀರ್ ಬಂದ್ರೆ ನಾವೆಲ್ಲ ಎದ್ದೋಗೋದು, ಅಲ್ಲಿವರೆಗೂ ನಾವೆಲ್ಲ
ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ನೀರಿಗೆ. ನಾವು ಬಂದ್ರೆ ಸ್ಪಂದಿಸಲ್ಲ. ಮುನ್ಸಿಪಾಲ್ಟಿ ಹತ್ರ ಬಂದ್ರೆ ಯಾರು ಆ ಜವಾಬ್ದಾರಿನೇ ತಗೊಳಲ್ಲ.
ಯಾವ್ದು ನೋಡಂಗಿಲ್ಲ.
ಕಂದಾಯನ ಕಟ್ಟಲ್ಲ ನಾವು. ಅಲ್ಲ, ಅದಂತೂ ಖಂಡಿತ ಬಗೆ ಮನೆ.
ನೀರ್ ಆಯ್ತಾ ಇಲ್ವಾ ಚೆಕ್ ಮಾಡಿ.
ಸರ್, ಯಾವ ಚೆಕ್ ಮಾಡೋದಂದ್ರೆ ಅವ್ರ ಮನೆಗೆ ನೀರ್ ಬರ್ತಾ ಇದೆ.
ಹಾಗಾದ್ರೆ ರವಿಗೂ ನಿಮ್ಗೆ ಏನೋ ಕಂದಾಯ
ನಾನು ಇಲ್ಲಿ ಯಾವುದೇ ಉದ್ದೇಶಕ್ಕೆ ಇವರೆಲ್ಲ ಇವ್ರ ಕೆಲಸ ಬಿಟ್ಬಿಟ್ಟು ಬರೋಂತ ಅವಶ್ಯಕತೆ ಇಲ್ಲ. ನೀವು ನಮ್ಮ ಮಾತು ಗೌರವ ಕೊಟ್ಟು ನೀವು ಮಾತಾಡ್ತಿದ್ರೆ ಕೊಡ್ಸ್ಕೊಟ್ಟ ಆಯ್ತು ಸರ್, ಆಯ್ತು ಕೊಡ್ಸ್ಕೊಟ್ಟ. ಎರಡು ಬೋರ್ವೆಲ್ ಕೊಡ್ಸಿ ನಾಲ್ಕು ಅಂತ ಹೇಳ್ತಿರ ಲೆಕ್ಕ. ಆ ಜನಗಳು ಇವ್ರು ಏನ್ ಅನ್ಕೋಬೇಕು? ಏ, ಇವ್ನು ಮಗ ಇವ್ನು ರವಿ ಅನ್ಕೋಬೇಕು.
ಹಂಗಲ್ಲ ನೋಡಿ, ಯಾವತ್ತೇ ಆಗಿ ಸಾರ್ವರ್ಬೇಕು.
ಎಂ ಜಿ ರೋಡಲ್ಲಿ ಕೊರ್ಸಿದ್ದೆ ಸರ್. ಅದಾದ್ಮೇಲೆ ರಾಯರು ಕೊರ್ದಿದ್ದು ಹೋದ ಸರ್.
ಯಾವ್ದು?
ರಾಯರು ಕೊರ್ದಿದ್ದು ಎಷ್ಟು ಸರ್? ಎರಡಲ್ವಾ ಸರ್?
ಒಂದೇ ರಾಯರು. ಆಯ್ತು ರೀ, ನಾನ್ ಸುಳ್ಳು ಹೇಳ್ತೀನಿ. ಕಳ್ಳನ್ ಮಗ ರವಿ, ಕಳ್ಳನ್ ಮಗ. ಕಳ್ಸ್ರಿ ನಿಮ್ಮ ಇವನ್ನ ಚಂದ್ರ ಕಳ್ಸ್ರಿ, ಎಂ ಜಿ ರೋಡಲ್ಲಿ ಕಳ್ಸ್ರಿ, ಎಲ್ಕೊಡ್ದವ್ರೆ ಕಳ್ಸ್ರಿ. ರವಿ ಕಳ್ಳನ್ ಮಗ ಸುಳ್ಳು ಹೇಳ್ತಾನೆ, ಕಳ್ಸ್ರಿ. ನಾವು ನಿಮ್ಮ ಹತ್ರ ಬರ್ತೀವಿ, ಪ್ಲೀಸ್ ಸರ್, ಮಾಡ್ಸಿ ಸರ್ ಅಂತ ಅವ್ರು ಹೇಳ.
ಕನೆಕ್ಷನ್ ಮಾಡ್ಕೊಡ್ತೀನಿ. ಅದು ಅದು ಒಂದ್ ಎರಡ್ ಮೂರು ಲೈನಿಗೆ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ.
ಸರ್ ಸರ್
ಬಾಕಿಟ್ಗೆ ಬಾಕಿಟ್ಗೆ ಪಂಪ್ ಹೌಸ್ ಜೊತೆಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ.
ಸರ್ ಸರ್ ನೀವು ಹೋಗಿ ಸರ್. ಸರ್ ನೀವು ಇನ್ಸ್ಟ್ರಕ್ಷನ್ ಕೊಟ್ಟು ಹೋಗಿ ಸರ್. ನೀವು ಕೆಲಸ.
ನಿಮ್ಗೆಲ್ಲ ಗೊತ್ತಿರೋಂಗೆ ಈಗ ಬರಗಾಲ. ನಮ್ಮ ವಾರ್ಡಲ್ಲಿ ಐದು ಬೋರ್ವೆಲ್ಗಳಿತ್ತು. ನವೆಂಬರ್ ತಿಂಗಳಿಂದನೂ ನನ್ನ ಹೆಂಗೋ ಸ್ವಲ್ಪ ಸ್ವಲ್ಪ ನೀರು ಬರ್ತಾ ಇತ್ತು. ಈಗ ಒಂದೂವರೆ ತಿಂಗಳಿಂದ ಆ ಐದು ಬೋರ್ವೆಲ್ಗಳಲ್ಲಿ ನೀರು ಕಡಿಮೆ ಆಯಿತು. ಒಂದೇ ಒಂದು ಬೋರ್ವೆಲಲ್ಲಿ ಇಡೀ ವಾರ್ಡ್ ಪೂರ್ತಿ ಮೇಂಟೈನ್ ಮಾಡ್ತಿದ್ದು, ಹೆಂಗೋ ಐದು ಅವರು ಆರು ಅವರು ನೀರು ಬಿಟ್ಕೊಂಡು. ಈಗ ಏನಾಗಿದೆ ಅಂದರೆ ಒಂದು ವಾರದಿಂದ ಆ ಬೋರ್ವೆಲ್ ನಿಂತ್ಕೊಂಡ್ಬಿಟ್ಟಿದೆ. ಸರಿ ಆಯಿತು, ನಾವು ಅಧಿಕಾರಿಗಳು ಗಮನಕ್ಕೆ ಬಂದು ತೊಗೊಂಬಂದು, ಸೊ ಅವರು ಪ್ರಾಪರಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಎ ಡಬಲ್ಗೆ ನಮ್ಗೆ WATER ಮ್ಯಾನ್ ಫೋನ್ ಮಾಡಿ ಹೇಳಿದ್ರೆ, ಸರ್ ಅಣ್ಣ ಹಿಂಗೆ ಬೋರ್ವೆಲ್ ನಿಂತೋಯ್ತು ಸರ್ ಅಂತಂದರೆ ಅದಕ್ಕೂ ನನಗೂ ಏನು ಸಂಬಂಧ ಅಂತಾರೆ. ನಮ್ಮ ಕಮಿಷನರ್ಗೆ ಹೇಳಿದ್ರೆ ನೀವು ಜನಗಳಿಗೆ ಹೇಳ್ಬೇಕು ನೀರಿನ ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು. ಅವರು ಆಯ್ಕೆ ಮಾಡಿರೋದು ನನ್ನ, ಅವ್ರ ಸಮಸ್ಯೆಗಳು ಹೇಳ್ಕೊಂಡು ನಾನು ಇಲ್ಲಿ ಬಗೆಹರಿಸ್ಲಿ ಅಂತ. ಈಗ ಇವರೇ ನಮಗೆ ಹಿಂಗೆ ಹೇಳ್ಕೊಟ್ರೆ ನಾವು ಯಾರ ಹತ್ರ ಹೋಗಿ ಕೇಳೋಣ? ಯಾರು ನಮಗೆ ದಿಕ್ಕು? ಯಾರ ಹತ್ರ ಕೇಳೋಣ ಈ ಸಮಸ್ಯೆ? ಈ ಸಮಸ್ಯೆ ಯಾರ ಹತ್ರ ಕೇಳಬೇಕು? ಅದಕ್ಕೆ ನಮಗೂ ದಿಕ್ಕು ತೋಚ್ಲಿಲ್ಲ, ಅದಕ್ಕೆ ಬಂದು ಕೂತಿದೀವಿ, ಯಾರು ಬಂದು ಸಹ ಬಗೆಹರಿಸ್ತಾರೇನೋ ಅಂತ. ಇದೇ ನಾನು ಹೇಳ್ತಿರೋದು, ಇಷ್ಟು ಜನ ಇಷ್ಟು ಜನ ಅವ್ರ ಪಾಪ ಅವ್ರ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಬರ್ತಾರಲ್ಲ, ಏನಕ್ಕೆ? ಯಾರು ಮಾಡ್ತಾರೆ? ಬಂದಿದ್ದಿದ್ರೆ ನನಗೆ ಸ್ಪಂದನೆ ಮಾಡಿದ್ದೀರ, ನಮ್ಗೆ ಕೌನ್ಸಿಲರ್ಗೆ ಸ್ಪಂದನೆ ಮಾಡಿದ್ದಿದ್ರೆ ಯಾಕೆ ಬಂದು ಇಲ್ಲಿ ಕೂತಿರೋರು ಜನ? ಯಾಕೆ ಬರೋರು ಇಲ್ಲಿಗೆ? ನಾವೇನ್ ಕೇ ಈಗ ಒಂದು ದಿವಸ ಹೆಚ್ಚು ಕಮ್ಮಿ ಆದ್ರೆ ಬಡ್ಡಿ ಹಾಕ್ತಾರಲ್ವ ಇವರು ಟ್ಯಾಕ್ಸ್ಗೆ, ಅದೇ ರೀತಿ ಜನಗಳಿಗೆ ಸೌಲಭ್ಯ ಕೊಡ್ಬೇಕಾಗಿರೋ ಕೆಲಸ ಯಾರ್ದು? ಹಾ, ಯಾರ್ದು ಕೆಲಸ? ಸಂಬಳ ಕೊಟ್ಟಿರೋದೇ ಇವ್ರಿಗೆ ಅದಕ್ಕೋಸ್ಕರ ಅಲ್ವಾ? ನಾವುಗಳು ಸರಿ ಇಲ್ಲ ರಾಜಕಾರಣಿಗಳು ಅಂತ ಇವ್ರನ್ನ ನಿಯೋಜನೆ ಮಾಡಿದ್ರೆ, ಇವ್ರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಓಡಾಡ್ಕೊಂಡಿದ್ರೆ ನಾವ್ ಯಾರ ಹತ್ರ ಹೋಗಿ ಸಮಸ್ಯೆ ಹೇಳೋಣ? ನಾವ್ ಒಂದ್ ರೂಪಾಯಿ ಖರ್ಚು ಮಾಡ್ಬೇಕು ಅಂದ್ರೂ ಅಧಿಕಾರಿಗಳು ತಕ್ ಬರ್ಬೇಕು, ಒಂದ್ ನೆಲ್ಲೆ ಹಾಕಿಸ್ಬೇಕು ಅಂದ್ರೂ ಅಧಿಕಾರಿಗಳು ತಕ್ ಬರ್ಬೇಕು, ಒಂದ್ ಬೋರ್ ಹಾಕ್ಸ್ಬೇಕು ಅಂದ್ರೂ ಬರ್ಬೇಕು. ಸರಿ, ನನ್ ಸಮಸ್ಯೆ ನನ್ ಸಮಸ್ಯೆಗೋಸ್ಕರ ಬಂದಿಲ್ಲ, ಜನಗಳ ಸಮಸ್ಯೆನ ತಗೊಂಬಂದು ನಿಮ್ಗೆ ಹೇಳಿದ್ರೆ ನಯ ಕಿಂಚಿತ್ತು ನೀವು ಗೌರವ ಕೊಡ್ದಲೆ ನಿಮ್ ಪಾಡಿಗೆ ನೀವು ಆರಾಮಾಗಿ ಎ ಸಿ ಕಾರಲ್ಲಿ ಓಡಾಡ್ಕೊಂಡು ಎ ಸಿ ಗಾಳಿಲಿ ಕೂತ್ಕೊಂಡ್ಬಿಟ್ರೆ ರೋಡಲ್ಲಿ ನಿಂತು ಕೆಲಸ ಮಾಡೋರು ಯಾರು ಸ್ವಾಮಿ? ಆಯ್ತು, ಪೈಪ್ ಲೈನ್ ಮಾಡಿಸ್ತಾರೆ, ಪೈಪ್ ಒತ್ತಿದ್ದೀನಿ ನನ್ನ ಹೆಗ್ಲು ಮೇಲೆ, ನಾನೇನ್ ಸುಳ್ಳು ಹೇಳ್ತಿಲ್ಲ, ಎಷ್ಟೊಂದ್ ಜನ ನೋಡೋರೆ, ವಾಲ್ಗಳು ತಗೊಂಬಂದ್ ಹಾಕ್ಸಿದೀವಿ, ನಾನೇ ಗಾಡಿಗಳು ತಗೊಂಡೋಗಿ. ಯಾವ ಅಧಿಕಾರಿ ಬಂದ್ ನಿಂತ್ಕೊಂಡ್ ಮಾಡಿಸ್ತಾರೆ ಇದನ್ನ? ಇವ್ರಿಗೆ
ಕುತ್ತಿಗೆ ಬ್ರಾಸ್ಲೆಟ್ ಕೈಗೆ ಚೈನ್ ಹಾಕೊಂಬಂದ್ರೆ ಮಾತ್ ಕೇಳ್ತೀನಿ ಅಂದ್ರೆ ಬೆಳಗ್ಗೆಯಿಂದ ಹಾಕೊಂಬತ್ತೀನಿ ಹೇಳ್ರಿ.
ಅದೇ ಒಡವೆ ಬಟ್ಟೆ ಹಾಕೊಂಡು ಒಡವೆ ಹಾಕೊಂಡ್ಬಂದ್ರೆ ಬನ್ನಿ ಸರ್ ಅಂತಾರೆ. ಅದೇ ನೀವು ಯಾರೋ
ಆಯ್ತು, ನಾವು ಸೈಡಲ್ಲಿ ಕೂತಿರ್ತೀವಿ. ಅವ್ನು ಏನಾದ್ರು ಮಾಡಿದ್ರೆ ಮಾಡ್ತಾನೆ ಅಂದ್ರೆ, ಇಲ್ಲಾಂದ್ರೆ ನಾವು ಇಲ್ಲೇ ಮೇಷ್ಟ್ರಿಗೆ ಬಂದು ಹೋಗಿ ಸರ್. ನೀವು ಅವ್ನು ನನಗೆ ಫೋನ್ ಮಾಡ್ತಾನೆ, ನಾವು ನಮ್ಮ ಪಾಡಿಗೆ ನಾವು ಎದ್ದೋತೀವಿ. ಹೋಗಿ ಸರ್, ದಯವಿಟ್ಟು ದಯವಿಟ್ಟು ಹೋಗಿ ಸರ್. ನಿಮ್ಗೆ ನಮ್ಗೆ ನಮ್ಮ ಕಷ್ಟ ನಿಮ್ಗೆ ಅರ್ಥ ಇಲ್ಲ, ಹೋಗಿ ಸರ್. ಅವ್ನು ಆಯ್ತು ಸರ್. ಸರ್ ಸರ್ ಈಗ ನೀವು ನಿಮ್ ಕೆಲ್ಸಕ್ಕೆ ಹೋಗಿ, ಅವ್ರು ಮ್ಯಾನೇಜ್ ಸರ್ ಒಳಗಡೆನೆ ಕೂತಿದ್ದೀವಿ, ನಮ್ಗೇನು ಅವಮಾನ ಅನ್ಸಲ್ಲ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಸರ್, ನೀವ್ ಯಾಕೆ ಸರ್ ಹಿಂಗ್ ಮಾಡ್ತಾ ನೀವು?
ದಯವಿಟ್ಟು ನಿಮ್ ಕೆಲಸ ನೀವು ಯಾವುದೇ ಇದು ಸರ್, ಆಯ್ತು, ಕೆಲಸ ಮಾಡಿ ಅಲ್ಲಿ ಸ್ಟಾರ್ಟ್ ಆಗ್ತೀವಿ ಅಂದ್ರೆ ನಾವು ಎದ್ದೋಗ್ತೀವಿ.
ಹೋಗ್ಲಿ, ನೀರು ಒಂದು ಬಟ್ಟೆ ಒಗೆಯಕ್ಕೂ ಬೇಡ, ಮಾಡ್ಕೊಂಡ್ಬಿಡ್ತೀವಿ. ಸ್ನಾನಕ್ಕೂ ನೀರಿಲ್ಲ, ಒಂದು ಕುಡಿಯಕ್ಕೂ ನೀರಿಲ್ಲ ಅಂದ್ರೆ ಎಲ್ಲಿಂದ ತರೋಣ ನಾವು ನೀರು? ಯಾರು ಓಡಿಸಿಲ್ಲ, ನಮ್ ಕಡೆನೆ ತಲೆನೇ ಹಾಕಿಲ್ಲ. ಟ್ಯಾಂಕರ್ ಅಲ್ಲಿ ಓಡಿಸಿದ್ರೆ ನಾವು ಬತ್ತೇ ಇರ್ಲಿಲ್ಲ, ಟ್ಯಾಂಕರು ಇಲ್ಲ, ಯಾರಿಗೂ ಇಲ್ಲ.
ಟ್ಯಾಂಕರು ಒಂದು ದಿವಸಕ್ಕೆ ಒಂದೊಂದು ಮನೆಗೆ ಹಾಕ್ಬೋದು. ನಮ್ಮ ವಾರ್ಡಲ್ಲಿ ಇರೋದು ಐನೂರಿಂದ ಆರ್ನೂರು ಮನೆ.
ಆಮೇಲೆ ಟ್ಯಾಂಕರು ಟ್ಯಾಂಕರ್ ನೀರು ಅಂತ ಒಡ್ಸಕ್ ಕಳಿಸ್ತಾರ, ಒಂದ್ ಮನೆ ನೂರ್ ಮನೆ ಅಂತ ಕಳಿಸ್ತಾರೆ. ಅವ್ರು ಒಂದ್ ಟ್ಯಾಂಕರ್ ಅಲ್ಲಿ ಅಷ್ಟ್ ನೀರ್ ಹಾಕೋದೇ ಇಲ್ಲ. ಒಂದೊಂದ್ ಐದೈದು ಬಿಂಗೆ ಆರಾರು ಬಿಂಗೆ ಟ್ಯಾಂಕರ್ ಅಲ್ಲಿ ಹೊಡೆದ್ ಬಿಡ್ತಾರೆ. ಆಮೇಲೆ ಇಲ್ಲ ಎಲ್ಲಾರ ಮನೆಗೆ ಹಂಚ್ಬೇಕು ಅಂತ ಜಗಳ ಮಾಡ್ತಾರೆ. ನಿನ್ನೆ ದಿನ ಇನ್ನೂರು ರೂಪಾಯಿ ಕೊಟ್ಟು ನೀರ್ ಹೊಡ್ಸಿದೀವಿ, ಮುಕ್ಕಾಲ್ ಟ್ಯಾಂಕರ್ ನೀರ್ ಹೊಡೆದೋಗವ್ರೆ. ಕೇಳಿದ್ಯಾ ನೀರು ಒಂದು ಸಹ ಜಗಳ ನಮ್ಗೆ. ಏನ್ ಯಾವಾಗ್ಲೂ ನೀರು ಹೋಗ್ಲಿ, ಒಂದ್ ವಾರ ದುಡ್ಡು ಕಟ್ಲಿಲ್ಲ ಅಂದ್ರೆ ಫೈನ್ ಹಾಕೊಂಡು ಇಸ್ಕೊಂತೀರಾ, ಹಂಗೆ ಬರ್ತದ ದುಡ್ಡು.